ಆತ್ಮೀಯ ಬಂಧುಗಳೇ, prathibimbha ಇಪ್ಪತ್ತೆರಡನೇ ವರ್ಷದ prathibimbha ಕಾರ್ಯಕ್ರಮ ನಡೀತಾ ಇರೋದು ಬಹಳ ಖುಷಿಯನ್ನು ಕೊಡ್ತಾ ಇದೆ. ಹವ್ಯಕರು ಪ್ರತಿಭೆಯ ದೊಡ್ಡ ಆಗರ havyaka ಸಮಾಜ ಅಂತ ಹೇಳಿದರು. ಸಹಜವಾಗಿ ಅನೇಕ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಪ್ರತಿಭಾವಂತರೇ ಹವ್ಯಕರಲ್ಲಿ. ಪ್ರತಿಭೆ, ವಿಶೇಷ ಪ್ರತಿಭೆ ಇಲ್ಲದವರು ಅಂತ ಹವ್ಯಕರಲ್ಲಿ ಯಾರೂ ಸಿಗುವುದಿಲ್ಲ. ಅಂತಹ ಸಮಾಜದಲ್ಲಿ ಚಿಕ್ಕ ಮಕ್ಕಳಾಗಿದ್ದಾಗಲೇ ಈ ವೇದಿಕೆ ಮೂಲಕ ಒಂದು ಉತ್ಸವದ ರೀತಿಯಲ್ಲಿ ಸಂ ಈ ಪ್ರತಿಬಿಂಬವನ್ನು ಮಾಡ್ತಾ ಇರೋದ್ರಿಂದಾಗಿ ಮುಂದೊಂದು ದಿನ ದೊಡ್ಡ ಪ್ರತಿಭೆಯಾಗಿ ಜಗತ್ತನ್ನು ಗೆಲ್ಲಲಿಕ್ಕೆ ಈ ಎಲ್ಲ ಮಕ್ಕಳಿಗೆ ಸಾಧ್ಯತೆ ಇರ್ತದೆ. ಹಾಗಾಗಲಿ ಅಂತ ಹೇಳುವ ಆಶಯದೊಂದಿಗೆ ಪ್ರತಿಬಿಂಬವನ್ನು ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಇಲ್ಲೇ havyaka ಮಹಾಸಭೆಯಲ್ಲೇ ಆರಂಭ ಮಾಡಿತ್ತು. ಈಗ ಬೇರೆ ಬೇರೆ ಕಡೆ ಸುಮಾರು ಒಂಬತ್ತು ಹತ್ತು, ಈ ಬಾರಿ ಕಳೆದ ವರ್ಷ ಒಂಬತ್ತು ಪ್ರದೇಶಗಳಲ್ಲಿ prathibimbha ಕಾರ್ಯಕ್ರಮ ನಡೆದು ಮತ್ತೆ ಫೈನಲ್ ಕಾರ್ಯಕ್ರಮ ಇಲ್ಲಿ ಬೆಂಗಳೂರಲ್ಲಿ ನಡೆದಿತ್ತು. ಈ ಬಾರಿ ಹತ್ತು ಪ್ರದೇಶಗಳಲ್ಲಿ ನಡೀತಾ ಇದೆ. ಹವ್ಯಕರಿಗೆ ಮಾತ್ರ ಇಂಥ ಪ್ರತಿಬಿಂಬದಂಥ ಕಾರ್ಯಕ್ರಮವನ್ನು ಎಲ್ಲ ಕಡೆ ಮಾಡ್ಲಿಕ್ಕೆ ಸಾಧ್ಯ ಇರೋದು. ಯಾಕೆಂತ ಹೇಳಿದ್ರೆ ಅಷ್ಟೊಂದು ಪ್ರತಿಭಾವಂತರು ಬೇಕು, ಅಷ್ಟು ಸ್ಪರ್ಧೆಗಳಿಗೆ ಮಕ್ಕಳು ಬರಬೇಕು. ಈಗೆಲ್ಲ ಕಾರ್ಯಕ್ರಮಗಳಿಗೆ ಮಕ್ಕಳೇ ಬರದೇ ಇರುವಂತಹ ಕಾಲ. ಅಂಥ ಕಾಲದಲ್ಲಿ ಅಷ್ಟೊಂದು ಮಕ್ಕಳು ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸೋದು ಅಂತ ಹೇಳಿದ್ರೆ ತುಂಬ ವಿಶೇಷ. ಅಂತಹ prathibimbha ಕಾರ್ಯಕ್ರಮದ ಇಪ್ಪತ್ತೇಳನೇ ವರ್ಷದ, ಅಂದರೆ ವರ್ಷ ಇಪ್ಪತ್ತೊಂಬತ್ತಾಯಿತು, ಮಧ್ಯದಲ್ಲಿ ಎರಡು ವರ್ಷ ಮಾಡಿರಲಿಲ್ಲ. ಹಾಗಾಗಿ ಈ ಕಾರ್ಯಕ್ರಮ ತುಂಬ ಖುಷಿಯನ್ನು ನೀಡ್ತಾ ಇದೆ. ಎಲ್ಲ ಇಲ್ಲಿ ಯಾರೆಲ್ಲ ಭಾಗವಹಿಸ್ತಾರೋ ಅವರೆಲ್ಲರೂ ಗೆದ್ದವರು ಅಂತಲೇ ಅರ್ಥ. ಇದರಲ್ಲಿ ಬರೀ ಫಸ್ಟ್ ಪ್ರೈಸ್ ಬಂದವರು, ಸೆಕೆಂಡ್ ಪ್ರೈಸ್ ಬಂದವರು ಅವರು ಮಾತ್ರ ಗೆದ್ದದ್ದು ಅಂತಲ್ಲ. ಇಲ್ಲಿ ಬಂದು ಭಾಗವಹಿಸಿದ್ದಾರೆ ಅಂತಂದ್ರೆ ಮುಂದೆ ಅವರಿಗೆ ವಿಶೇಷ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಅರ್ಥ. ನಮ್ಮ ಸಮಾಜದ ಸ್ಫೂರ್ತಿ, ಆಶೀರ್ವಾದ, ಎಲ್ಲ ಹಿರಿಯರ ಆಶೀರ್ವಾದ ಕೂಡ ಅವರ ಜೊತೆಗಿದೆ ಅಂತ ಹೇಳೋದನ್ನ ನಾವೆಲ್ಲ ಭಾವಿಸ್ತಾ ಎಲ್ರಿಗೂ ಶುಭವಾಗಲಿ ಅಂತ ಮತ್ತೊಮ್ಮೆ ಹಾರೈಸ್ತಾ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
Doctor Giridhar Kaje ಅವರು prathibimbha ಕಾರ್ಯಕ್ರಮದ ಬಗ್ಗೆ ಹಾಗೆ ಮಕ್ಕಳ ಒಂದು ಪ್ರತಿಬಿಂಬದ ಬಗ್ಗೆ ಮಾತಾಡಿರೋದನ್ನು ನೀವು ಕೇಳಿಸ್ಕೊಂಡ್ರಲ್ವಾ? ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ usha v bhat. April ಐದು ಅಂದರೆ ಮೊನ್ನೆ ಶ್ರೀ ಅಖಿಲ ಹವ್ಯಕ ಮಹಾಸಭಾದಲ್ಲಿ prathibimbha ಕಾರ್ಯಕ್ರಮ ನಡೆಯಿತು. ಇಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಒಂದಷ್ಟು competition ಅಂದರೆ ಸ್ಪರ್ಧೆಗಳನ್ನು ಇಟ್ಟಿದ್ರು. ವಯಸ್ಸಿನ ವಯೋಮಿತಿ ಇಟ್ಬಿಟ್ಟು ಸುಮಾರು ಸ್ಪರ್ಧೆಗಳನ್ನು ಇಟ್ಟಿದ್ರು. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಸ್ಪರ್ಧೆಗಳಿದ್ವು. ಹವ್ಯಕರ ಸಂಪ್ರದಾಯ ಅಡುಗೆ ಹವಿರುಚಿ ಇದರಲ್ಲಿ ತಂಬುಳಿನ ಸ್ಪರ್ಧೆಗಾಗಿ ಇಟ್ಟಿದ್ರು. ನಾನು ಈ thambuli ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೆ. rangoli ಮಾತ್ರ ಅಲ್ಲದೆ havyaka ಸಂಪ್ರದಾಯ ಹಾಡು, rangoli, ಜನಪದ ಗೀತೆ, ಪಾಯಸ ಕುಡಿಯೋದು, ಆರತಿ ತಟ್ಟೆ, ಹೀಗೆ ಸುಮಾರು ಸ್ಪರ್ಧೆಗಳಿದ್ವು. ಹಾಗೆ ಮಕ್ಕಳಿಗೂ ಅಷ್ಟೇ ಶ್ಲೋಕ ಪಠಣ, ಛದ್ಮವೇಷ, ಚೆಂಡು ಎಸೆತ, ಭಗವದ್ಗೀತೆ ಕಂಠಪಾಠ, ಭಾವಗೀತೆ, ಚಿತ್ರಕಲೆ, ಏಕಪಾತ್ರ ಅಭಿನಯ, ಹೀಗೆ ಸುಮಾರು ಸ್ಪರ್ಧೆಗಳನ್ನು ಇಟ್ಟಿದ್ರು. ಹವ್ಯಕರಿಗಾಗಿ ಮಾತ್ರ ಇದ್ದಂತಹ ಈ ಸ್ಪರ್ಧೆಗಳಲ್ಲಿ ತುಂಬ ಜನ ಭಾಗವಹಿಸಿದ್ರು. ಬೆಳಗಿನಿಂದ ಶುರುವಾದ ಸ್ಪರ್ಧೆಗಳು ಸುಮಾರು ಸಂಜೆ ಆರು ಏಳು ಗಂಟೆ ತನಕ ಇದ್ದು, ಆಮೇಲೆ ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದ್ವು. ಮಧ್ಯಾಹ್ನ ಹಾಗೆ ರಾತ್ರಿ ಊಟದ ವ್ಯವಸ್ಥೆ ಕೂಡ ಹವ್ಯಕ ಮಹಾಸಭಾದಲ್ಲೇ ಇತ್ತು. ಈ thambuli ಸ್ಪರ್ಧೆಯಲ್ಲಿ ನನಗೆ ಪ್ರಥಮ ಬಹುಮಾನ ಬಂತು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗ್ತಾ ಇದೆ. ನಾನು ಯಾವ thambuli ಮಾಡಿದೆ ಹೇಳೋದನ್ನು ನನ್ನ ಮುಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮ havyaka ಮಹಿಳೆಯರು ಸುಮಾರು ಜನ rangoli ಸ್ಪರ್ಧೆಯಲ್ಲಿ ಕೂಡ ಭಾಗವಹಿಸಿದ್ರು. ಹಾಗೆ ನಿಮಗಿಲ್ಲಿ ತೋರಿಸ್ತಾ ಇರುವಂಥದ್ದು ನಾನು ಆರತಿ ತಟ್ಟೆ ಅಂತ. ತುಂಬ ಜನ ಅವರ ಒಂದು ಕರಕೌಶಲತೆಯನ್ನು ಇದರಲ್ಲಿ ತೋರಿಸಿದ್ದಾರೆ ನೋಡಿ. ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿರೋದೇ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ.
अपर्याप्तं तदस्माकं बलं भीष्माभिरक्षितं पर्याप्तं युद्धे तेषां बलं भीमाभिरक्षितम्। अयनेषु च सर्वेषु यथा कामव्यवस्थिताः भीष्मवेमाभिरक्षन्तु भवन्तः सर्व एव हि।
ಸ್ಪರ್ಧೆಗಳನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ಣಾಯಕರು ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದರೆ ಒಂದು ಕಡೆ ದೊಡ್ಡವರಿಗೆ rangoli ಸ್ಪರ್ಧೆ ಇರ್ಬೋದು, thambuli ಸ್ಪರ್ಧೆ ಇರ್ಬೋದು, ಮಕ್ಕಳಿಗೆ ಚಿತ್ರಕಲೆ ಸ್ಪರ್ಧೆ ಇರ್ಬೋದು, ಎಲ್ಲವನ್ನ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಹಾಗೆ ಇನ್ನೊಂದು ಕಡೆ ಸ್ಟೇಜಲ್ಲಿ ಪುಟ್ಟ ಮಕ್ಕಳ ಸ್ಪರ್ಧೆಗಳನ್ನು ಫಸ್ಟ್ ಮುಗಿಸಿ ಆಮೇಲೆ ದೊಡ್ಡವರ ಸ್ಪರ್ಧೆಗಳನ್ನು ಕೂಡ ಮಾಡಿದರು.
ॐ श्री परमात्मने नमः। अथ श्रीमद्भगवद्गीता ಅಥ ಪ್ರಥಮೋऽಧ್ಯಾಯಃ. ಅರ್ಜುನವಿಷಾದಯೋಗಃ. ಧರ್ಮಕ್ಷೇತ್ರೇ
rangoli ಪೂರ್ತಿಯಾಗಿ ಎಲ್ಲರೂ ಮುಗಿಸಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನೋಡೋದಕ್ಕೆ. ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಬಣ್ಣಗಳನ್ನು ತುಂಬಿದ್ದಾರೆ. ನೋಡೋದಕ್ಕಂತೂ ಕಲರ್ಫುಲ್ ಆಗಿತ್ತು. ಚುಕ್ಕಿ ಹಾಕಿ ಮಾಡುವ ರಂಗೋಲಿಯನ್ನೇ ಮಾಡಬೇಕಾಗಿತ್ತು. ಎಲ್ರಿಗೂ ಒಂದೂವರೆ ಗಂಟೆ ಕಾಲಾವಕಾಶ ಕೊಟ್ಟಿದ್ದರು. ಈ ಸಮಯದ ಒಳಗೆ ಎಲ್ಲರೂ ತಮ್ಮ ತಮ್ಮ ರಂಗೋಲಿಗಳನ್ನು ತುಂಬ ಚೆನ್ನಾಗಿ ಮಾಡಿ ತೋರಿಸಿದ್ದಾರೆ ನೋಡಿ.
ಕೃಷ್ಣ ಕೃಷ್ಣ, ಎಲ್ಲದಕ್ಕೂ ಕಾರಣ ಆ ದುರುಳ ಕೃಷ್ಣ. ದುರುಳ ಪೂಜ್ಯನಂತೆ, ಆತ್ಮೀಯನಂತೆ, ರಘುವಂಶ ಸಂಭೂತನಂತೆ, ಎಲ್ಲ ಸುಳ್ಳು ಸುಳ್ಳು. ಅಮ್ಮ, ನೋವು, ಸಂಕಟ. ಆತ ದೇವರೇ ಆಗಿದ್ದಲ್ಲಿ ನನ್ನ ತಂದೆ ತಾಯರಿಗೆ ಈ ವಯಸ್ಸಿನಲ್ಲಿ ಈ ಸಂಕಟ ಬರುವುದನ್ನು ನಿಲ್ಲಿಸುತ್ತಿದ್ದ. ಮಾವ ಶಕುನಿಯ ಮೋಸ ಮೊದಲೇ ಹೇಳುತ್ತಿದ್ದ. ಏ ಭೀಮ, ನಿಲ್ಲು, ನೀನು ನನ್ನನ್ನ ಮೋಸದಿಂದ ಹೊಡೆದಿದ್ದಲ್ಲವೇ? ನಾನು ನಿನ್ನ ಬಿಡೋದಿಲ್ಲ. ಭ್ರಮೆ ಅಂತ ಮೊದಲೇ ಕೃಷ್ಣ ಹೇಳಿದ್ದ. ನನ್ನ ಗರ್ವದಿಂದ ಎಲ್ಲ ಕಳೆದುಕೊಂಡು ಬಿಟ್ಟೆ. ಕ್ಷಮಿಸು ಕೃಷ್ಣ, ಕ್ಷಮಿಸು. ಈ ನೋವಿನಿಂದ ನನ್ನ ಈ ನೋವಿನಿಂದ ನನ್ನ ತಡೆಯಲು ಆಗುತ್ತಿಲ್ಲ ಕೃಷ್ಣ, ತಡೆಯಲು ನನ್ನ ಪಾರು ಮಾಡು ಕೃಷ್ಣ, ಪಾರು. ಕ್ಷಮಿಸು ಕೃಷ್ಣ, ಕ್ಷಮಿಸು. ಧನ್ಯವಾದ.
ಏಕಪಾತ್ರ ಅಭಿನಯ, ಆಶುಭಾಷಣ ಸ್ಪರ್ಧೆ, ರಸಪ್ರಶ್ನೆ ಹಾಗೆ ಭಾವಗೀತೆ ಎಲ್ಲದರಲ್ಲೂ ಕೂಡ ಮಕ್ಕಳು ತುಂಬ ಚೆನ್ನಾಗಿ ಭಾಗವಹಿಸಿದ್ರು. ಮಕ್ಕಳು ತುಂಬ ಖುಷಿ ಖುಷಿಯಿಂದ ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಿರುವುದನ್ನು ನೋಡಿದಾಗ ನನಗೆ ನನ್ನ ಆ ಶಾಲಾ ದಿನಗಳು ಹಾಗೆ ಕಣ್ಮುಂದೆ ಬಂದು ಹೋದವು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ prathibimbha ಕಾರ್ಯಕ್ರಮ ತುಂಬ ತುಂಬಾ ಚೆನ್ನಾಗಿತ್ತು. ಮಕ್ಕಳ ರಸಪ್ರಶ್ನೆ ಸ್ಪರ್ಧೆ ಹೇಗಿತ್ತು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ.
ನನ್ನ ವಿಷಯ havyaka ಹಬ್ಬ. ಹವ್ಯಕರಿಗೆ ಹಲವಾರು ಹಬ್ಬಗಳು ಇದೆ. ಅದರಲ್ಲಿ ಪ್ರಮುಖವಾದ ದೀಪಾವಳಿ. ದೀಪಾವಳಿಯ ಉದ್ದೇಶವೇ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ತರುವುದು.
ಎಲ್ಲರಿಗೂ ಎಲ್ಲ ಕಾಲಕ್ಕೂ ಕಾಡುವಂತಹ ಏ- ಏಕೈಕ ಪ್ರಶ್ನೆ ಅಂತಂದ್ರೆ ಮುಂದೇನು ಅಂತ. ಪಿ ಯು ಸಿ ಮುಗಿತು, ಡಿಗ್ರಿ, ಮುಂದೇನು ಮುಂದೇನು ಹೇಳ್ತಕ್ಕಂಥ ಪ್ರಶ್ನೆ ಜೀವನದ ಎಲ್ಲಾ ಘಟ್ಟದಲ್ಲೂ ಇರ್ತದೆ.